ನಮಸ್ಕಾರ ವೀಕ್ಷಕರೇ, ಕೋಟಿ ಕೋಟಿ ಹಣದ ಸುಖದ ಸುಪ್ಪತ್ತಿಗೆಯಲ್ಲಿ ಜಂಬದಿಂದ ಬೀಗುತ್ತಿರುವಂತಹ ಮಾಜಿ ಲೋಕಸಭಾ ಸದಸ್ಯ ಕೋರ್ಟಿನಲ್ಲಿ ಕಣ್ಣೀರು ಹಾಕಿಬಿಟ್ಟರು. ತೀರ್ಪನ್ನ ಕೇಳುತ್ತಾ ಕುಸಿದು ಬಿದ್ದರು. ಜೀವನ ಪರ್ಯಂತ ಜೀವ ಕೊನೆಗೊಳ್ಳುವವರೆಗೂ ಜೀವಾವಧಿ ಶಿಕ್ಷೆಯನ್ನ ಪರಪ್ಪನ ಅಗ್ರಹಾರದಲ್ಲಿ ಅನುಭವಿಸಬೇಕು. ಜೈಲಿನಲ್ಲಿ ಜೀವನ ಪರ್ಯಂತ ಬದುಕಲೇಬೇಕು. ಇದು ಐತಿಹಾಸಿಕ ತೀರ್ಪು, ಇದು ಮಹತ್ವದ ತೀರ್ಪು ಅಂತಾನೆ ಹೇಳ್ಬೋದು. ಹೌದು, ಕಾನೂನು ಎಲ್ಲರಿಗೂ ಸರಿ ಸಮಾನ. ನನ್ನ ಹಣದಲ್ಲಿ ನಾನು ಕಾನೂನನ್ನ ಕೊಂಡ್ಕೊಳ್ತೀನಿ, ಹಣದ ಅಧಿಕಾರದಲ್ಲಿ ಬದುಕ್ತೀನಿ ಅನ್ನುವಂಥ ಇಡೀ ಸಮಾಜದ ಯಾವುದೇ ವ್ಯಕ್ತಿಗೂ ಕೂಡ ಇದು ಅನ್ವಯವಾಗುವ ಹಾಗೆ ಕೋರ್ಟ್ ಮಹತ್ವದ ತೀರ್ಪನ್ನ ನೀಡಿದೆ. ಹೌದು, ಐವತ್ತೈದು ವರ್ಷದ ಮಹಿಳೆಯನ್ನ ಬಳಸಿಕೊಂಡಿದ್ದು ಅಷ್ಟೇ ಅಲ್ಲದೆ ಅದನ್ನ ವಿಡಿಯೋ ರೆಕಾರ್ಡ್ ಕೂಡ ಮಾಡಿದ ಪ್ರಜ್ವಲ್ ರೇವಣ್ಣ ಅಷ್ಟೇ ಅಲ್ಲದೆ ಯಾರೂ ಕೂಡ ನಂಬದ, ಯಾರೂ ಕೂಡ ಕೇಳದ ರೀತಿಯಲ್ಲಿ ಬರೋಬ್ಬರಿ ಮೂರು ಸಾವಿರ ವಿಡಿಯೋಗಳನ್ನ ತನ್ನ ಮೊಬೈಲ್ನಲ್ಲಿ ಹೊಂದಿದ್ದ. ಈ ಎಲ್ಲ ಆರೋಪಗಳ ನಡುವೆ ಪ್ರಜ್ವಲ್ ರೇವಣ್ಣ ಕೆ ಆರ್ ನಗರದ ಮನೆ ಕೆಲಸದಾಕೆಯ ಮೇಲೆ ಎಸಗಿದಂತ ದೌರ್ಜನ್ಯ ಕೇಸ್ಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೀರ್ಪನ್ನ ನೀಡಿದೆ. ಹೌದು ವೀಕ್ಷಕರೇ, ಹೈಕೋರ್ಟ್ ಅಲ್ಲ, ಸುಪ್ರೀಂ ಕೋರ್ಟ್ ಅಲ್ಲ, ಕೆಳ ಹಂತದ ನ್ಯಾಯಾಲಯ ಈ ರೀತಿಯಾದಂತಹ ತೀರ್ಪನ್ನ ಕೊಟ್ಟು ಅಚ್ಚರಿಯನ್ನ ಮೂಡಿಸಿದೆ. ಇದು ಮಹತ್ವದ ನಿರ್ಣಯ. ಯಾಕೆಂದರೆ ಅಷ್ಟು ಕೆಳಮಟ್ಟದ ನೀಚ ಕೆಲಸ ಮಾಡಿರುವಂತಹ ಪ್ರಜ್ವಲ್ ರೇವಣ್ಣಗೆ ಇದು ಆಗಬೇಕಾದ್ದೇ. ಮಾಡಿದ್ದುಣ್ಣೋ ಮಾರಾಯ.
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು.
ಹಾಗಾಗಿಯೇ ಜೀವಿತಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಈ ತೀರ್ಪು ನ್ಯಾಯಾಂಗದ ಮೇಲಿನ ವಿಶ್ವಾಸವನ್ನ ದುಪ್ಪಟ್ಟಾಗಿ ಮಾಡಿದೆ. ಕೋರ್ಟ್ನಲ್ಲಿ ವಿಚಾರಣೆ ಆರಂಭವಾಗುತ್ತಿದ್ದ ಹಾಗೆ ಎಸ್ ಪಿ ಬಿ ಎಂ ಜಗದೀಶ್ ಅವರು ವಾದವನ್ನ ಮಂಡಿಸ್ತಾರೆ. ಈತ ಸಾಮಾನ್ಯ ವ್ಯಕ್ತಿಯಲ್ಲ, ರಾಜಕಾರಣಿ. ಇದು ಸಾಮಾನ್ಯವಾದ ಕೇಸಲ್ಲ. ನೀವು ಕೊಡುವಂತಹ ತೀರ್ಪು ಅನೇಕರಿಗೆ ಪಾಠ ಇರುವಂತಿರಬೇಕು. ಆ ರೀತಿ ಜೀವಿತಾವಧಿ ಶಿಕ್ಷೆಯನ್ನ ಕೊಡಿ ಎಂದು ಹೇಳಿಕೊಂಡಿದ್ದಾರೆ. ಬಳಿಕ ಜಡ್ಜ್ ಪ್ರಜ್ವಲ್ ರೇವಣ್ಣಗೆ ಪ್ರಶ್ನೆ ಮಾಡಿದ್ರು, ನಿಮಗೆ ಕೊನೆಯದಾಗಿ ಹೇಳಲು ಏನಾದರೂ ಇದೆಯೇ ಎಂದು ಕೇಳಿದಾಗ ಪ್ರಜ್ವಲ್ ರೇವಣ್ಣ, ನನಗೆ ಹಾಸನದಲ್ಲಿ ಒಳ್ಳೆಯ ಹೆಸರು ಕೂಡ ಇದೆ. ನನಗೆ ಯಾರೂ ಒಂದು ಕಂಪ್ಲೇಂಟ್ ಕೊಡಲಿಲ್ಲ. ಚುನಾವಣೆಗೆ ಆರೇ ಆರು ದಿನ ಮುಂಚಿತವಾಗಿ ಉದ್ದೇಶಪೂರ್ವಕವಾಗಿ ನನ್ನ ಹೆಸರು ಹಾಳು ಮಾಡಲು ವಿಡಿಯೋ ಮೂಲಕ ಮಾಡಿದ ಸಂಚು ಅದು. ಈಗಲೂ ಕೂಡ ಅದೇ ರೀತಿ ಮಾಡ್ತಿದ್ದಾರೆ. ಆಕೆ ನನಗೆ ದೂರು ಮಾಡಿಲ್ಲ ಎಂದು ಸಂತ್ರಸ್ತೆಯ ಮೇಲೆ ದೂರುವ ಹಾಗೆ ಮಾತನಾಡಿದ್ದಾರೆ. ಈ ಪ್ರಕರಣದ ಮೇಲೆ ನನ್ನನ್ನು ದೋಷಿಯನ್ನಾಗಿ ಮಾಡಿದ್ದೀರಿ, ಆದರೆ ಶಿಕ್ಷೆಯ ಪ್ರಮಾಣವನ್ನಾದರೂ ಕಡಿಮೆ ಮಾಡಿ ಎಂದು ಹೇಳಿಕೊಂಡಿದ್ದಾರೆ. ಆದರೆ ಕೋರ್ಟ್ ಇದ್ಯಾವುದಕ್ಕೂ ಕೂಡ ಕ್ಯಾರೆ ಅನ್ನದೇ ಜೀವಿತಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಇದು ಅಂತಿಂತಹ ಶಿಕ್ಷೆಯಲ್ಲ, ಜೀವನ ಪೂರ್ತಿ ಜೈಲಿನಲ್ಲೇ ಕೊಳೆಯಬೇಕಾಗಿದೆ. ಎರಡು ಸೆಕ್ಷನ್ಗಳಲ್ಲಿ ಒಟ್ಟು ಹತ್ತು ಲಕ್ಷ ದಂಡವನ್ನ ವಿಧಿಸಲಾಗಿದೆ. ಆ ಹತ್ತು ಲಕ್ಷದಲ್ಲಿ ಏಳು ಲಕ್ಷವನ್ನ ಸಂತ್ರಸ್ತೆಗೆ ನೀಡಬೇಕೆಂದು ಆದೇಶಿಸಲಾಗಿದೆ. ಹಾಗಾಗಿ ಇಂತಹ ಮಹತ್ವದ ನಿರ್ಣಯವನ್ನು ತೆಗೆದುಕೊಂಡ ಜಡ್ಜ್ಗೆ ಬಹಳಷ್ಟು ಪ್ರಶಂಸೆ ಎಲ್ಲರಿಂದ ದೊರೆಯುತ್ತಿದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನ ಜಡ್ಜ್ ಗಜಾನನ ಭಟ್ ಅವರು ಈ ತೀರ್ಪನ್ನ ಕೊಟ್ಟಿದ್ದಾರೆ. ಇಲ್ಲಿಗೆ ಮುಕ್ತಾಯವಾಗಿಲ್ಲ, ಯಾಕಂದ್ರೆ ಮೂರು ಅತ್ಯಾಚಾರದ ಪ್ರಕರಣ, ಒಂದು ಲೈಂಗಿಕ ದೌರ್ಜನ್ಯ. ಹಾಗಾಗಿ ಇಲ್ಲಿ ಪ್ರಕಟವಾಗಿರುವುದು ನಾಲ್ಕು ಕೇಸ್ಗಳು. ಕೇವಲ ಒಂದೇ ಒಂದರಲ್ಲಿ ಈಗ ತೀರ್ಪು ಹೊರಬಿದ್ದಿದೆ. ಇನ್ನು ಮೂರು ಪ್ರಕರಣಗಳಲ್ಲಿ ತೀರ್ಪು ಬರಬೇಕಾಗಿದೆ. ವೀಕ್ಷಕರೇ, ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಜಡ್ಜ್ ನೀಡಿರುವ ಈ ಮಹತ್ವದ ಜೀವಿತಾವಧಿ ಶಿಕ್ಷೆಗೆ ಏನೆಂದು ಹೇಳ್ತೀರಾ? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.